ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ Earth Creation in Kannada YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ನಾನು ಈ ಹಿಂದೆ ಅಸ್ತಮದ ಬಗ್ಗೆ ಮತ್ತು ಅದರ ಕಾರಣದ ಬಗ್ಗೆ ಹಾಗೆ ಅದಕ್ಕೆ ನಾವು ಮನೆಯಲ್ಲಿ ಮಾಡ್ಕೊಳ್ಬಹುದಾದ manemaddu ಇದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಇವಾಗಲೇ ತಿಳಿಸ್ಕೊಟ್ಟಿದ್ದೇನೆ. ಅದರಲ್ಲಿ ಸಾಕಷ್ಟು ಜನರು ನನಗೆ ಕೆಲವೊಂದು ಸಮಸ್ಯೆಗಳನ್ನು ಹೇಳ್ಕೊಂಡಿದ್ರು, ಅದಕ್ಕೆ ನಾನು ಸರಿಯಾದಂಥ ಉತ್ತರಗಳನ್ನು ಕೂಡ ಅದರಲ್ಲಿ ತಿಳಿಸಿದ್ದೇನೆ. ಹಾಗೆ ಒಬ್ಬರು ಕಮೆಂಟ್ ಮಾಡಿದರು, ಮಕ್ಕಳ ಅಸ್ತಮದ ಬಗ್ಗೆ ನಮಗೆ ತಿಳಿಸಿಕೊಡಿ ಅಂತ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ಮಕ್ಕಳ ಅಸ್ತಮದ ಬಗ್ಗೆ ಮಾಹಿತಿಯನ್ನು ನೀಡ್ತೇನೆ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ರೀತಿಯಿಂದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವಾಗ ನಾವು ಮುಖ್ಯವಾಗಿ ತಿಳ್ಕೊಳ್ಬೇಕಾದದ್ದೇನಂತ ಹೇಳಿದ್ರೆ, ಅಸ್ತಮ ಅಂತ ಹೇಳಿದ್ರೆ ಏನು ಅಂತ ಹೇಳಿ. ಅಸ್ತಮ ಅಂತ ಹೇಳಿದ್ರೆ ನಮ್ಮ ಒಂದು ಶ್ವಾಸ ನಾಳ ಏನಿದೆ ನೋಡಿ, ಅದರಲ್ಲಿ ಮ್ಯೂಕಸ್ ತುಂಬಿಕೊಳ್ಳುವಂಥದ್ದು, ಅಂದ್ರೆ ಒಂದು ರೀತಿಯ ದ್ರವ ಅಂತ ಹೇಳ್ಬಹುದು, ಜಲ್ಲಿ ಕಫ ಅಂತ ಕೂಡ ನಾವು ಹೇಳ್ಬಹುದು. ಅದು ಜಾಸ್ತಿ ತುಂಬಿಕೊಂಡು ಗಾಳಿ ಹೋಗೋದಕ್ಕೆ ಅಲ್ಲಿ ಸ್ಪೇಸ್ ಇರೋದಿಲ್ಲ. ಆವಾಗ ನಮಗೆ ಉಸಿರಾಟದಲ್ಲಿ ತೊಂದರೆ ಉಂಟಾಗುತ್ತೆ, ನಾರ್ಮಲ್ ಆಗಿ ನಮಗೆ ಉಸಿರಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದನ್ನೇ ಅಸ್ತಮಾ ಅಂತ ಹೇಳಿ ನಾವು ಕರಿತೇವೆ. ಇವಾಗ ಮಕ್ಕಳಲ್ಲಿ ಅಸ್ತಮ ಇದೆ ಅಂತ ಹೇಳಿ ನಾವು ಹೇಗೆ ಪತ್ತೆ ಹಚ್ಚಬಹುದು ಅಂತ ಹೇಳಿದ್ರೆ, ಒಂದು ಉಸಿರಾಡುವಾಗ ಸಾಕಷ್ಟು ಪ್ರಾಬ್ಲಮ್ ಅನ್ನ ಅವರು ಅನುಭವಿಸುವಂಥದ್ದು, ನಾರ್ಮಲ್ ಆಗಿ ಉಸಿರಾಡುವುದಿಲ್ಲ. ಎರಡನೇದಾಗಿ ಗೊರಗೊರ ಅನ್ನುವಂಥ ಸೌಂಡ್ ಏನಿದೆ ಅದು ನೀವು ಅಬ್ಸರ್ವ್ ಮಾಡಿದ್ರೆ ಬೆಳಗಿನ ಒಂದು ಟೈಮಲ್ಲಿ ಗೊತ್ತಾಗುತ್ತೆ, ಇಲ್ಲದಿದ್ರೆ ರಾತ್ರಿಯಲ್ಲಿ ಅದು ಜಾಸ್ತಿಯಾಗಿ ನಿಮಗೆ ಕೇಳಿಸ್ಬೋದು. ಮೂರನೇದಾಗಿ ಶಿಳ್ಳೆ ಹೊಡೆಯುವಂಥದ್ದು ಅಥವಾ ವಿಸಿಲ್ ಸೌಂಡ್ ಅನ್ನುವಂಥದ್ದು ಏನಿದೆ ಅದು ಕೇಳಿಸ್ಬೋದು. ನಾಲ್ಕನೇದಾಗಿ ಊಟ ಮಾಡುವಾಗ ಮಕ್ಕಳು ಸಾಕಷ್ಟು ಹಠ ಮಾಡುವಂಥದ್ದು. ಹಾಗೆ ಐದನೆಯದಾಗಿ ಮಕ್ಕಳು ಊಟ ಮಾಡುವಂತಹ ಪ್ರಮಾಣ ಏನಿದೆ ನೋಡಿ ತುಂಬ ಕಡಿಮೆ ಮಾಡುವಂಥದ್ದು, ಮತ್ತೆ ಯಾವಾಗಲೂ ಕೂಡ ಕಿರಿಕಿರಿ ಮಾಡುವಂಥದ್ದು. ಈ ರೀತಿಯಾದಂತಹ ಎಲ್ಲ ರೀತಿಯಾದಂಥ ಚಟುವಟಿಕೆಗಳು ಸಣ್ಣ ಮಕ್ಕಳು ಅಸ್ತಮ ಇರುವವರು ಈ ರೀತಿಯ ಗುಣಲಕ್ಷಣಗಳನ್ನು ತೋರಿಸ್ತಾ ಇರ್ತಾರೆ. ಈ ಮಕ್ಕಳಲ್ಲಿ ಅಸ್ತಮ ಅನ್ನುವಂಥದ್ದು ಹೇಗೆ ಬರುತ್ತೆ ಅಂತ ಹೇಳಿದ್ರೆ, ಅವರ ಒಂದು ಹೆರಿಡಿಟಿಯಿಂದ ಬಂದಿರಬಹುದು, ತಂದೆ ತಾಯಿಯಿಂದ ಬಂದಿರಬಹುದು, ಅಜ್ಜ ಅಜ್ಜಿಯಿಂದ ಬಂದಿರಬಹುದು, ಅಥವಾ ತಾಯಿ ಗರ್ಭವತಿ ಆದಾಗ ಅವಳಲ್ಲಿ ಸಾಕಷ್ಟು ಅಲರ್ಜಿಕ್ ಅಂಶಗಳು ಜಾಸ್ತಿಯಾಗಿ ಅದರಿಂದ ಕೂಡ ಬಂದಿರಬಹುದು. ಮಕ್ಕಳ ಅಸ್ತಮ ಅಥವಾ ಯಾವುದೇ ಒಂದು ವ್ಯಕ್ತಿಗೆ ಅಸ್ತಮ ಬಂದಿದ್ರೆ ಇಂಥದೇ ಕಾರಣದಿಂದನೇ ಅದು ಬಂದಿದೆ ಅಂತ ಹೇಳಿ ಕಂಡುಹಿಡಿಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಸಾಕಷ್ಟು ಅಂಶಗಳು ಅದಕ್ಕೆ ಕಾರಣ ಆಗಿರುತ್ತೆ. ಹಾಗಾಗಿ ಒಂದೇ ಅಂಶದಿಂದ ಅಸ್ತಮ ಬಂದಿದೆ ಈ ಮಗುವಿಗೆ, ಅಥವಾ ಹೆರಿಡಿಟಿಯಿಂದನೇ ಬಂದಿದೆ ಅಥವಾ ತಾಯಿಂದನೇ ಬಂದಿದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಈ ಒಂದು ಅಸ್ತಮವನ್ನು ನಾನು ನಿಮಗೆ ಸಿಂಪಲ್ ಆಗಿ ಇದು ಕಾಯಿಲೆ ಅಲ್ಲ ಅಂತ ಯಾಕೆ ಹೇಳ್ತೇನೆ ನೋಡಿ. ಈಗ ಇದೊಂದು ಪೆನ್ನು, ಸರಿನಾ? ಈ ಪೆನ್ನನ್ನು ನಾವು ನಮ್ಮ ಶ್ವಾಸನಾಳ ಅಂತ ಉದಾಹರಣೆಯಾಗಿ ಇಟ್ಕೊಳ್ಳೋಣ. ನೋಡಿ, ಈ ಪೆನ್ನಿನ ಒಂದು ವ್ಯಾಸ ನೋಡಿ, ಇದು ಸರಾಗವಾಗಿ ನಮಗೆ ಗಾಳಿಯನ್ನು ಒಳಗೆ ಹೊರಗೆ ಹೋಗುವಂಥ ಆಪ್ಷನ್ ಇದೆ. ಇದು ನಮ್ಮ ಅಂತ ಹೇಳಿದ್ರೆ ನಾರ್ಮಲ್ ಪೀಪಲ್ ಯಾರಿದ್ದಾರೆ ಅವರ ಒಂದು ಶ್ವಾಸನಾಳ ಇದು, ಆಯ್ತಾ? ಇದರಲ್ಲಿ ಗಾಳಿ ಸರಾಗವಾಗಿ ಒಳಗೆ ಹೋಗಿ ಬರುವಂಥದ್ದು, ಇಷ್ಟು ಚೆನ್ನಾಗಿ ಗಾಳಿ ಹೋಗ್ತದೆ. ಅದೇ ಅಸ್ತಮ ಇರುವವರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನೋಡಿ, ಈ ಒಂದು ರಿಫಿಲನ್ನು ನಾನು ಇದರೊಳಗೆ ಹಾಕ್ತೇನೆ. ಇವಾಗ ರಿಫಿಲ್ ಬಂದಿದೆ. ಈಗ ಮೊದಲಿನಷ್ಟು ಗಾಳಿ ಇದರೊಳಗೆ ಒಳಗೆ ಹೊರಗೆ ಚಲನೆ ಆಗೋದಿಲ್ಲ. ಇನ್ನೂ ಹೇಳಬೇಕಾದ್ರೆ ಇದರ ಸುತ್ತ ಪೆನ್ನಿನ ರಿಫಿಲ್ ಬಿಟ್ಟು ಸುತ್ತ ಏನಿದೆ ಇಲ್ಲಿ ನಮಗೆ ಮ್ಯೂಕಸ್ ತುಂಬಿಕೊಳ್ತದೆ. ಕೇವಲ ನಮಗೆ ಇಷ್ಟು ದೊಡ್ಡ ಶ್ವಾಸನಾಳದಲ್ಲಿ ಕೇವಲ ಇಷ್ಟು ಗ್ಯಾಪ್ ಇರ್ತದೆ ನಮಗೆ, ಇಷ್ಟರಲ್ಲೇ ನಮಗೆ ಉಸಿರಾಟ ಆಗಬೇಕು, ಇಷ್ಟರಲ್ಲೇ ನಮ್ಮ ಶ್ವಾಸ ಒಳಗೆ ಹೊರಗೆ ಹೋಗಬೇಕು. ಆವಾಗ ನಮಗೆ ಏನಾಗುತ್ತೆ, ವಿಸಿಲ್ ಸೌಂಡ್ ಬರುತ್ತೆ, ಗೊರಗೊರ ಸೌಂಡ್ ಬರುತ್ತೆ, ಉಸಿರಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಇದನ್ನೇ ನಾವು ಅಸ್ತಮಾ ಅಂತ ಹೇಳ್ತೇವೆ. ಇದು ಯಾಕೆ ಕಾಯಿಲೆ ಅಲ್ಲ ಅಂತ ಹೇಳಿದ್ರೆ ನೋಡಿ, ಈ ರೀತಿ ಹಾಕಿದಾಗ ಇಲ್ಲಿ ಮ್ಯೂಕಸ್ ತುಂಬಿಕೊಳ್ತದೆ ಅಲ್ವಾ? ಈ ಮ್ಯೂಕಸನ್ನು ನಾವು ತೆಗೆದು ಬಿಡುವ ಅಲ್ವಾ? ಆವಾಗ ಏನಿದೆ, ನಾರ್ಮಲ್ ಆಗಿ ನಮಗೆ ಉಸಿರಾಡಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಇಡೀ ಶ್ವಾಸಕೋಶವೇ ಹಾಳಾಗಲಿಲ್ಲ, ಶ್ವಾಸನಾಳಕ್ಕೆ ಯಾವುದೇ ಡ್ಯಾಮೇಜ್ ಆಗಲಿಲ್ಲ, ಆವಾಗ ನಮಗೆ ಇದು ಕಾಯಿಲೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ಮ್ಯೂಕಸನ್ನು ತೆಗೆದು ಬಿಟ್ಟರೆ ನಮಗೆ ಸರಿಯಾಗುತ್ತೆ. ಹಾಗಾಗಿ ಇದೊಂದು ಸಮಸ್ಯೆ. ಒಂದು ಮ್ಯೂಕಸನ್ನು ನಾವು ತೆಗೆದು ಬಿಟ್ಟರೆ ನಮಗೆ ಅಸ್ತಮಾ ಅನ್ನುವಂಥ ಸಮಸ್ಯೆ ಇರೋದಿಲ್ಲ. ಆದರೆ ಇದು ನಮಗೆ ಯಾಕೆ ಪದೇ ಪದೇ ಬರ್ತಾ ಇದೆ ಅಂತ ಹೇಳಿದ್ರೆ ನಾವೇ ಕಾರಣ, ನಮ್ಮ ಸುತ್ತಮುತ್ತಲಿರುವಂತಹ ಪರಿಸರವೇ ಕಾರಣ. ಯಾಕಂತ ಹೇಳಿದ್ರೆ ಪರಿಸರ ಇವತ್ತು ಕೆಟ್ಟು ಹೋಗ್ಬಿಟ್ಟಿದೆ. ಅಲ್ಲಿ ಧೂಳು ಬೇಡ ಹೇಳಿದ್ರು ಧೂಳು ಇದೆ ಅಂತ ಹೇಳಿದ್ರೆ ಇಲ್ಲಿ ಮರಗಿಡಗಳು ಕೂಡ ಕಡಿಮೆ ಆಗಿರೋದ್ರಿಂದ ಆ ಧೂಳನ್ನು ಕಂಟ್ರೋಲ್ ಮಾಡುವಂಥದ್ದು ಯಾವ ಮಾರ್ಗಗಳು ಕೂಡ ಇಲ್ಲ. ದಿನ ನಾವು ಧೂಳನ್ನೇ ತಿನ್ಬೇಕಾಗುತ್ತೆ, ಅದನ್ನೇ ಉಸಿರಾಡಬೇಕಾಗುತ್ತೆ. ಈ ರೀತಿಯಾದಂತಹ ಧೂಳಾಗಿರಬಹುದು ಅಥವಾ ನಮ್ಮ ಒಂದು ಅಸ್ತಮಕ್ಕೆ ಬೇರೆ ಬೇರೆ ರೀತಿಯಾದಂತಹ ಇಂಪ್ಲಿಮೇಟರಿ ಮೇಡಿಯೇಟರ್ಸ್ಗಳೇ ತುಂಬ ಜಾಸ್ತಿ ಇರುತ್ತೆ. ಕೆಲವರಿಗೆ ಏನಿದೆ, ಶಂಟಿನ ಒಂದು ಪರಿಮಳ ಹೋದರೆ ಕೂಡಲೇ ಶುರುವಾಗುತ್ತೆ. ಇನ್ನು ಕೆಲವರಿಗೆ ಒಗ್ಗರಣೆ ಹಾಕಿದಾಗ ಆ ಒಂದು ಶ್ವಾಸಕೋಶದ ಪ್ರಾಬ್ಲಮ್ಮು ಶುರುವಾಗಬಹುದು. ಹೀಗೆ ಹೊರಗಿನ ಅಂಶಗಳು ಮತ್ತು ಕೋಲ್ಡ್ ಆಗಿರುವ ವಸ್ತುಗಳನ್ನು ನಾವು ತಿಂದಾಗ ಶುರುವಾಗುವಂಥದ್ದು, ಇವೆಲ್ಲ ಒಂದು ಹೊರಗಿನ ಎಕ್ಸ್ಟರ್ನಲ್ ಎಫೆಕ್ಟ್ ಏನಿದೆ ನೋಡಿ, ಅದು ನಮಗೆ ಎಫೆಕ್ಟ್ ಆದಾಗ ನಮಗೆ ಗೊತ್ತಿಲ್ಲದ ಹಾಗೆ ಮ್ಯೂಕಸ್ ಉತ್ಪಾದನೆ ಆಗುತ್ತೆ. ನಮ್ಮ ದೇಹ ಹೇಳುತ್ತೆ, ಏನೋ ಇದು ನನಗೆ ಸರಿ ಆಗ್ತಾ ಇಲ್ಲ, ನನ್ನ ದೇಹಕ್ಕೆ ಬೇಡ, ನನಗೆ ಕಷ್ಟ ಆಗ್ತಿದೆ, ಅದನ್ನು ನೀನು ಹೊರಗೆ ಹಾಕು ಅಂತ ಹೇಳಿ ಎಕ್ಸ್ಟ್ರಾ ಮ್ಯೂಕಸನ್ನು ಪ್ರೊಡ್ಯೂಸ್ ಮಾಡಿ ನಮ್ಮ ದೇಹಕ್ಕೆ ಬೇಡದೇ ಇರುವಂತಹ ಕಲ್ಮಶಗಳನ್ನು ಅದನ್ನು ಹೊರಗೆ ಹಾಕಲಿಕ್ಕೆ ನಮ್ಮ ದೇಹ ನಮಗೆ ಸಪೋರ್ಟ್ ಮಾಡುವಂಥದ್ದು. ಇದು ಬರುವುದು ಏನಿದೆ ನೋಡಿ, ಮ್ಯೂಕಸ್ ನಮ್ಮನ್ನು ರಕ್ಷಣೆ ಮಾಡೋದಕ್ಕೋಸ್ಕರನೇ ಬರುವಂಥದ್ದು. ಹಾಗಾಗಿ ನಾವು ಆವಾಗ ಏನು ಮಾಡಬೇಕಂದ್ರೆ, ಧೂಳಿದ್ರೆ ಧೂಳಿಗೆ ನಾವು ಹೋಗಬಾರ್ದು, ಮಾಸ್ಕ್ ಹಾಕೋಬೇಕು. ಅಥವಾ ಇದು ತಿಂದರೆ ನನಗೆ ಆಗೋದಿಲ್ಲ, ಅದನ್ನು ನಾವು ತಿನ್ನಲೇಬಾರ್ದು.
ಈ ರೀತಿಯಾಗಿ ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡಿದಾಗ ಈ ಒಂದು ಅಸ್ತಮ ಏನಿದೆ ಸರಿಯಾಗಿ ಇರುತ್ತೆ. ಹಾಗಾಗಿ ಇದನ್ನು ನಾವು BP ಶುಗರಿನ ಹಾಗೆ ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಸರಿಯಾಗಿ ಇರುತ್ತೆ. ಯಾವಾಗ ನಾವು ನಮ್ಮ ಕಂಟ್ರೋಲನ್ನು ಬಿಟ್ಟು ತಿನ್ನುವಂಥದ್ದು ಮಾಡಿದಾಗ ಅದು ತನ್ನಿಂದ ತಾನೇ ಪುನಃ ಎಚ್ಚರಿಕೆಯನ್ನು ನೀಡುತ್ತದೆ, ನೀವು ಇದನ್ನು ತಿನ್ನಬಾರ್ದು ಅಂತ. ಹಾಗಾಗಿ ಅಸ್ತಮ ಅನ್ನುವಂಥದ್ದು ಇದು ಕೂಡ ನಮ್ಮ ಒಂದು ರಕ್ಷಣೆಗೆ ಇರುವಂಥದ್ದು. ಹಾಗಾಗಿ ಇದು ಕಾಯಿಲೆ ಅಲ್ಲ ಅಂತ ನಾನು ನಿಮಗೆ ಹೇಳ್ತೇನೆ. ಇವಾಗ ಮಕ್ಕಳಿಗೆ ಅಸ್ತಮ ಇದೆ ಅಂತ ಗೊತ್ತಾದಾಗ ನೀವು ತಂದೆ ತಾಯಿಯಾಗಿ ಮೊದಲನೇದಾಗಿ ವೈದ್ಯರ ಬಳಿಗೆ ಅವರನ್ನು ತೋರಿಸಬೇಕು. ಅದರ ಪ್ರಮಾಣ ಎಷ್ಟಿದೆ, ಅದಕ್ಕೆ ಯಾವ ರೀತಿಯಾದಂಥ ಮೆಡಿಷನ್ ಸೂಕ್ತ ಅದನ್ನು ನಿಮಗೆ ಕೊಡ್ತಾರೆ. ಕೆಲವರಿಗೆ ಟ್ಯಾಬ್ಲೆಟ್ ಕೊಡ್ಬೋದು, ಕೆಲವರಿಗೆ ಇನ್ಹೇಲರ್ ಸಜೆಷನ್ ಮಾಡ್ಬೋದು. ಇಲ್ಲಿ ಇನ್ಹೇಲರ್ ಆ ರೀತಿಯಾದಂಥ ಉಪಕರಣಗಳ ಒಂದು ಸಜೆಷನ್ ಕೊಟ್ಟರೆ ಖಂಡಿತವಾಗಿ ನೀವು ತಗೊಳ್ಳಿ. ನಮ್ಮ ಮಕ್ಕಳಿಗೆ ಇದನ್ನು ಹಾಕಬೇಕಾ ಅಥವಾ ಯಾರಾದರೂ ನೋಡಿದರೆ ಏನನ್ಕೊಳ್ತಾರೋ ಇದನ್ನೆಲ್ಲ ಬಿಟ್ಬಿಡಿ. ನಿಮ್ಮ ಮಗು ಸರಿಯಾಗಬೇಕಾ, ಸರಿಯಾಗಿ ಉಸಿರಾಡಬೇಕಾ, ಡಾಕ್ಟ್ರ್ ಹೇಳೋದನ್ನು ಸರಿಯಾಗಿ ನೀವು ಫಾಲೋ ಮಾಡಿದರೆ ಖಂಡಿತ ಇದು ಬೇಗನೆ ಗುಣವಾಗುತ್ತೆ. ಏನು ಕೆಲವರು ಸಾಕಷ್ಟು ಜನರು ಏನು ಮಾಡ್ತಾರೆ, ಸ್ವಲ್ಪ ಟ್ಯಾಬ್ಲೆಟ್ಸನ್ನು ಕೊಡ್ತಾರೆ, ಮತ್ತೆ ಸ್ವಲ್ಪ ಬಿಟ್ಟು ಬಿಡ್ತಾರೆ. ಹೀಗೆ ಮಾಡಬಾರ್ದು. ಅದು ಕಂಟಿನ್ಯೂಸ್ ಆಗಿ ನಿಮಗೆ 6 ಮಂತ್ ತಗೊಳ್ಳಿಕ್ಕೆ ಹೇಳಿದರೆ 6 ಮಂತ್ಸ್ ತಗೊಳ್ಬೇಕು, ಅಥವಾ 1 ಇಯರ್ ಹೇಳಿದರೆ 1 ಇಯರ್ ತಗೊಳ್ಬೇಕು. ಅದಕ್ಕಿಂತ ಮುಖ್ಯವಾಗಿ ಡಾಕ್ಟ್ರು ಮೆಡಿಷನ್ ಕೊಡೋದೇನಿದೆ ಅದು ನಿಮಗೆ 50%, ಇನ್ನು 50% ಕೆಲಸ ಏನಿದೆ ಅದು ನಿಮ್ಮದೇ. ಯಾಕಂತ ಹೇಳಿದರೆ ಮಕ್ಕಳಿಗೆ ಯಾವುದೇ ರೀತಿಯಲ್ಲಿ ಇಲ್ಲಿ ಒಂದು ನಿರ್ಧಾರವನ್ನು ತಗೊಳ್ಳಿಕ್ಕೆ ಸಾಧ್ಯ ಆಗುವುದಿಲ್ಲ, ಅವರು ಚಿಕ್ಕವರಾಗಿರ್ತಾರಲ್ವ. ಈಗ 5 ವರ್ಷದಕ್ಕಿಂತ ಸಣ್ಣ ಮಗು ಆದರೆ ನಿಮಗೆ ಏನು ಸಹ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಲ್ಲ ಜವಾಬ್ದಾರಿ ಕೂಡ ನೀವೇ ತಗೊಳ್ಬೇಕಾಗುತ್ತೆ. ಮಕ್ಕಳಿಗೆ ಇದರಲ್ಲಿ ಕೋಲ್ಡ್ ಆಗಿರುವಂಥ ಐಟಮ್ಸ್ ಕೊಡಬಾರ್ದು, ಚಾಕ್ಲೇಟನ್ನು ಕೊಡಬಾರ್ದು, ಐಸ್ ಕ್ರೀಮನ್ನು ಕೊಡಬಾರ್ದು. ಹಾಗೆ ಮಗುವಿಗೆ ಯಾವಾಗಲೂ ಕೂಡ ಹದ ಬಿಸಿ ಇರುವಂತಹ ನೀರನ್ನು ನೀವು ಕುಡಿಸಬೇಕು. ಜಾಸ್ತಿ ಯಾವಾಗಲೂ ಕೂಡ ತಲೆ ಸ್ನಾನ ಮಾಡಿಸುವಂಥದ್ದು, ಅದನ್ನು ಜಾಸ್ತಿ ಕೋಲ್ಡ್ ಅಂತ ಹೇಳಿದರೆ ತಂಪಾಗಿರುವ ವಾತಾವರಣದಲ್ಲಿ ಅತಿಯಾಗಿ ಬಿಡುವಂಥದ್ದು, AC ರೂಮಲ್ಲಿ ರಾತ್ರಿ ಮಲಗಿಸುವಂಥದ್ದು. ಡೈರಿ ಹಾಲನ್ನು ಮಕ್ಕಳಿಗೆ ನೀವು ಕೊಡೋದಾದರೆ 8 ಗಂಟೆಯ ಒಳಗೆ ಬಿಸಿ ಬಿಸಿಯಾಗಿರುವಂಥ ಹಾಲನ್ನೇ ಕೊಡಿ. ಮತ್ತು ಜಾಸ್ತಿ ಹಾಲನ್ನು ಕೊಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಹಾಲನ್ನು ಕುಡಿಯೋದ್ರಿಂದ ಜಾಸ್ತಿ ಮ್ಯೂಕಸ್ ಏನಿದೆ ಅದು ಜಾಸ್ತಿ ಉತ್ಪಾದನೆ ಆಗುತ್ತೆ. ಹಾಗಾಗಿ ಇಲ್ಲಿ ಸ್ವೀಟನ್ನು ನೀವು ಮುಖ್ಯವಾಗಿ ಮಕ್ಕಳಿಗೆ ಕೊಡೋದು ಅವಾಯ್ಡ್ ಮಾಡಬೇಕಾಗುತ್ತೆ. ಹಾಗೆ ತಂಪಾಗಿರುವ ವಸ್ತುಗಳನ್ನು ಕೊಡೋದನ್ನು ಅವಾಯ್ಡ್ ಮಾಡಬೇಕಾಗುತ್ತೆ. ಮತ್ತು ಸಾಕಷ್ಟು ಆ್ಯಕ್ಟಿವಿಟಿಗಳನ್ನು ಮಾಡೋದಕ್ಕೆ ಮಕ್ಕಳಿಗೆ ಬಿಡಬೇಕು. ಮತ್ತು ಮಕ್ಕಳಲ್ಲಿ ಅತಿಯಾದ ಒಂದು ತೂಕ ಇಲ್ಲಿ ಇರಬಾರ್ದು. ಜಾಸ್ತಿ ತೂಕ ಇದ್ರೂ ಕೂಡ ಅವರಿಗೆ ಸಮಸ್ಯೆ ಆಗುತ್ತೆ. ಹಾಗಾಗಿ ಒಂದು ಬ್ಯಾಲೆನ್ಸ್ ಆಗಿರುವಂತೆ ಅವರ ತೂಕವನ್ನು ನೀವು ನೋಡ್ಕೊಳ್ಬೇಕಾಗುತ್ತೆ. ಮತ್ತು ನಿಮ್ಮ ಮಕ್ಕಳು 5 ವರ್ಷಕ್ಕಿಂತ ಮೇಲಾದರೆ ನಿಮ್ಮ ಮಕ್ಕಳಿಗೆ ಯಾವ ಆಹಾರವನ್ನು ಕೊಟ್ಟಾಗ ಈ ರೀತಿಯ ಸಮಸ್ಯೆ ಆಗುತ್ತೆ ಅಂತ ನೀವು ಮೊದಲನೇಯಾಗಿ ಪತ್ತೆ ಹಚ್ಕೊಳ್ಬೇಕು. ನಾನು ಇವತ್ತು ಈ ತಿಂಡಿ ಕೊಟ್ಟಿದ್ದೇನೆ, ಅಥವಾ ಈ ಒಂದು ಫ್ರೂಟ್ಸನ್ನು ಕೊಟ್ಟಿದ್ದೇನೆ, ಅಥವಾ ಈ ಒಂದು ವೆಜಿಟೇಬಲ್ಸನ್ನು ಕೊಟ್ಟಿದ್ದೇನೆ, ಆವಾಗ ರಾತ್ರಿ ಅವನಿಗೆ ಜಾಸ್ತಿ ಆಯಿತು, ಆವಾಗ ಈ ತರಕಾರಿ ಫ್ರೂಟ್ಸು ಅಥವಾ ಈ ಒಂದು ಪ್ರಾಡಕ್ಟನ್ನು ನಾನು ನನ್ನ ಮಗುವಿಗೆ ಕೊಡಬಾರ್ದು, ಇದು ತಿಂದರೆ ಜಾಸ್ತಿ ಆಗುತ್ತೆ ಅಂತ ಹೇಳಿ ನೀವು ಅದನ್ನು ಮೊದಲನೇದಾಗಿ ತಿಳ್ಕೊಂಡ್ರೆ ನೀವು ಒಂದು ಹಂತ ಗೆದ್ದ ಹಾಗೆ. ಯಾವ ಫುಡ್ಡು ನಿಮ್ಮ ಮಕ್ಕಳಿಗೆ ಆಗುತ್ತೆ ಆಗುವುದಿಲ್ಲ.
ಹಾಗೆ ನಿಮ್ಮ ಮಕ್ಕಳಿಗೆ ಧೂಳು ಆಗುತ್ತಾ ಆಗುದಿಲ್ವಾ, ಕೋಲ್ಡ್ ಆಗುತ್ತಾ ಆಗುದಿಲ್ವಾ, ಇದೆಲ್ಲ ಕೂಡ ನೀವು ಒಂದು ರೀತಿಯಲ್ಲಿ ಗಮನವಿಟ್ಟು ನೋಡಬೇಕು. ಇಲ್ಲಿ ಡಾಕ್ಟ್ರಿಗಿಂತ ನೀವು ಜಾಸ್ತಿಯಾಗಿ ಕನ್ಸರ್ನನ್ನು ತಗೊಂಡುಬಿಟ್ಟು ನಿಮ್ಮ ಮಗುವನ್ನು ಪರೀಕ್ಷೆ ಮಾಡಬೇಕು. ಯಾವ ರೀತಿಯಾಗಿ ಇದ್ದರೆ ನನ್ನ ಮಗುವಿನ ಉಸಿರಾಟ ಸರಿಯಾಗಿ ಇರುತ್ತೆ ಅದೆಷ್ಟು ನಿಮಗೆ ತಿಳಿದುಕೊಂಡ್ರೆ ನೀವು ಆ ರೀತಿಯಾಗಿ ಮಗುವನ್ನು ಬೆಳೆಸಿ. ನಿಮಗೆ ಆ ರೀತಿಯ ಫುಡ್ಡನ್ನು ಮಕ್ಕಳಿಗೆ ಕೊಡೋದನ್ನು ಅವಾಯ್ಡ್ ಮಾಡಿ. ಒಂದಷ್ಟು ಮಕ್ಕಳು ದೊಡ್ಡವರಾದಾಗ ಅದನ್ನು ತಿಳಿ ಹೇಳಿ, ಈ ರೀತಿಯಾಗಿ ತಿಂದರೆ ಈ ರೀತಿಯಾದ ಸಮಸ್ಯೆ ಉಂಟಾಗುತ್ತೆ ಅಂತೇಳಿ. ಇದಷ್ಟು ಅಂಶಗಳು ನಿಮ್ಮ ಮಗುವಿನ ಬಗ್ಗೆ ನಿಮಗೆ ಗೊತ್ತಾದರೆ ಖಂಡಿತ ನೀವು ಈ ಸಮಸ್ಯೆಯಿಂದ ನಿಮ್ಮ ಮಗುವನ್ನು ಹೊರಗೆ ತರಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಮುಖ್ಯವಾಗಿ ಮತ್ತೊಂದು ಏನು ಹೇಳ್ತೇನೆ ಅಂತ ಹೇಳಿದ್ರೆ, ಶಾಲೆಗೆ ಹೋಗುವಾಗ ಮಕ್ಕಳಿಗೆ ಈ ಒಂದು ಸಮಸ್ಯೆ ಬಂದಾಗ ನೀವು ಆ ಮಗುವಿನ ಬ್ಯಾಗಿನಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಡಾಕ್ಟ್ರು ಕೊಟ್ಟಿರುವಂತಹ ಮೆಡಿಷನನ್ನು ಇಟ್ಟಿರಬೇಕು. ಹಾಗೆ ಶಿಕ್ಷಕರಿಗೆ ಕೂಡ ಇದರ ಬಗ್ಗೆ ನೀವು ಮಾಹಿತಿಯನ್ನು ಹೇಳಬೇಕು, ನನ್ನ ಮಗುವಿಗೆ ಈ ರೀತಿಯಾದಂಥ ಸಮಸ್ಯೆ ಇದೆ, ಹಾಗಾಗಿ ಎಲ್ಲಾದ್ರೂ ಜಾಸ್ತಿ ಆಟ ಆಡಲಿಕ್ಕೆ ಹೋದಾಗ ಮಕ್ಕಳಿಗೆ ಗೊತ್ತಾಗೋದಿಲ್ಲ, ತುಂಬ ಓವರ್ ಆಗಿ ಆ್ಯಕ್ಟಿವ್ ಆಗಿ ಇರ್ತಾರೆ, ಆವಾಗ ಜಾಸ್ತಿ ದಮ್ ಕಟ್ಬಹುದು. ಆವಾಗ ತಕ್ಷಣ ಒಂದು ಮೆಡಿಷನನ್ನು ಕೊಡಲಿಕ್ಕೆ ಅಲ್ಲಿ ನೀವು ಶಿಕ್ಷಕರಿಗೆ ಹೇಳಬೇಕಾಗುತ್ತೆ. ಈ ರೀತಿಯಾಗಿ ನೀವು ಮುಚ್ಚುಮರೆ ಮಾಡದೆ ಇದು ಒಂದು ಸಮಸ್ಯೆ ಅಂತ ತಿಳ್ಕೊಂಡು ಅದರ ಬಗ್ಗೆ ನೀವು ಜಾಸ್ತಿ ಕನ್ಸರ್ನನ್ನು ಇಟ್ಕೊಂಡು ಈ ರೀತಿಯ ಒಂದು ಹೆಲ್ದಿ ಆದಂತಹ ಲೈಫ್ ಸ್ಟೈಲನ್ನು ಮಕ್ಕಳಿಗೆ ಕೊಡೋದ್ರಿಂದ, ಹೆಲ್ದಿ ಆದಂತಹ ಡಯಟನ್ನು ನೀವು ಮಕ್ಕಳಿಗೆ ಮಾಡಿಸೋದ್ರಿಂದ ನಿಮಗೆ ಖಂಡಿತವಾಗಿ ಈ ಅಸ್ತಮದಿಂದ ನಿಮ್ಮ ಮಕ್ಕಳನ್ನು ಹೊರಗಡೆ ತರಲಿಕ್ಕೆ ಸಾಧ್ಯ ಆಗುತ್ತೆ. ನಿಮಗೆ ಕೊನೆಗೆ ಒಂದು ಸಜೆಷನನ್ನು ಕೊಡ್ತೇನೆ. ಇದನ್ನು ಒಂದಷ್ಟು ಕೇರ್ಫುಲ್ಲಾಗಿ ಮಾಡಿ, ಯಾವುದೇ ರೀತಿಯಾದಂಥ ಹಾರ್ಮ್ಫುಲ್ ಮಕ್ಕಳಿಗೆ ಆಗೋದಿಲ್ಲ. ಇದನ್ನು ನೀವು ಸಂಡೇ ಏನಿದೆ ಆ ದಿನ ಮಾಡ್ಕೊಳ್ಬಹುದು. ಪ್ರತಿ ಸಂಡೇ ಏನು ಮಾಡಿ ಅಂತ ಹೇಳಿದರೆ, ನಿಮಗೆ ಆ ಸ್ಟೋರಲ್ಲಿ ಎಲ್ಲ ನಿಮಗೆ ಸಾಸಿವೆ ಎಣ್ಣೆ ಅಂತ ಸಿಗುತ್ತೆ. ಸಾಸಿವೆ ಎಣ್ಣೆ, ಲವಂಗದ ಎಣ್ಣೆ ಮತ್ತು ನಮ್ಮ ತುಳಸಿ ತೈಲ, ಇದು ಮೂರು ಒಂದೇ ರೀತಿ ಮಿಕ್ಸ್ ಆಗಿರೋದು ಕೂಡ ಸಿಗುತ್ತೆ ಅಥವಾ ಬೇರೆ ಬೇರೆ ಕೂಡ ಸಿಗುತ್ತೆ. ನೀವು ಸಾಸಿವೆ ಎಣ್ಣೆ ಆದರೂ ತಗೊಳ್ಬಹುದು, ತುಳಸಿ ತೈಲ ಆದರೂ ತಗೊಳ್ಬಹುದು, ಅಥವಾ ಲವಂಗದ ಎಣ್ಣೆ ಆದರೂ ತಗೊಳ್ಬಹುದು. ಇನ್ನು ಮುಖ್ಯವಾಗಿ ನೀವು ನೀಲಗಿರಿ ತೈಲ, ಇದು ಯಾವುದರಲ್ಲಿ ಯಾವುದಾದ್ರೂ ಒಂದು ತೈಲವನ್ನು ನೀವು ತಂದಿಟ್ಕೊಳ್ಳಿ. ಅದನ್ನು ನಿಮ್ಮ ಮಗುವಿನ ಗಂಟಲಿಂದ ಎದೆಯ ಭಾಗಕ್ಕೆ ಚೆನ್ನಾಗಿ ಹಚ್ಚಿ ಮಸಾಜ್ ಮಾಡಿ. ಅದು ಯಾವಾಗ ಮಾಡಬೇಕು ಹೇಳಿದರೆ, ಮಧ್ಯಾಹ್ನದ ಹೊತ್ತಲ್ಲಿ, ಮಧ್ಯಾಹ್ನ ಒಂದು 2 ಗಂಟೆ 3 ಗಂಟೆ ಇರ್ತದಲ್ಲ ಬಿಸಿಲಿರುವಂಥ ಹೊತ್ತು, ಆ ಒಂದು ಹೊತ್ತಲ್ಲಿ ಗಂಟಲಿಂದ ಮತ್ತು ಎದೆಯ ತನಕ ಆ ತೈಲವನ್ನು ಹಚ್ಚಿ ಚೆನ್ನಾಗಿ ನಾವು ಮಸಾಜ್ ಮಾಡಬೇಕು. ಮಸಾಜ್ ಮಾಡಿ ಅಂದರೆ ತುಂಬ ಹಾಕಿ ಮಸಾಜ್ ಮಾಡಬೇಡಿ, ಒಂದು ಚಮಚ ಆಗುವಷ್ಟು ತೈಲವನ್ನು ತಗೊಳ್ಳಿ, ಅಷ್ಟೇ ಸಾಕಾಗ್ತದೆ. ಸಣ್ಣ ಮಕ್ಕಳಾದರೆ ನೀವು ಈ ರೀತಿಯ ಮಸಾಜು ಸದ್ಯಕ್ಕೆ ಮಾಡಲಿಕ್ಕೆ ಹೋಗೋದು ಬೇಡ. ಒಂದು 5 ವರ್ಷದ ನಂತರ ಮಕ್ಕಳಾದರೆ ಇದನ್ನು ಮಾಡ್ಕೊಳ್ಬಹುದು. ಒಂದು ಚಮಚ ಆಗುವಷ್ಟು ಎಣ್ಣೆಯನ್ನು ಗಂಟಲಿಂದ ಎದೆಯ ತನಕ ಚೆನ್ನಾಗಿ ಮಸಾಜ್ ಮಾಡಿ 1 ಗಂಟೆ ಹೊತ್ತು ಅವರನ್ನು ಆಟ ಆಡಲಿಕ್ಕೋ ಏನಾದಕ್ಕಾದರೂ ಬಿಟ್ಟುಬಿಡಿ. ಅದಾದ ನಂತರ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿಸಿ. ಇದು ಪ್ರತಿ ವಾರಕ್ಕೆ ಒಮ್ಮೆ ಇದನ್ನು ಮಾಡಬೇಕು. ಆವಾಗ ನಿಮಗೆ ಗಂಟ್ಲಿಂದ ಎದೆಯ ತನಕ ಯಾವುದಾದ್ರೂ ಹೆಚ್ಚುವರಿ ಮ್ಯೂಕಸ್ ಅಥವಾ ಕಫದ ರೀತಿ ಇದ್ದರೆ ನೋಡಿ, ಅದೆಲ್ಲ ಕರಗಿ ಮಗುವಿಗೆ ಶೀತದ ರೂಪದಲ್ಲಿ ಅದು ಹೊರಗಡೆ ಬರ್ಬೋದು. ಈ ರೀತಿಯಾಗಿ ನೀವು ಮಾಡೋದ್ರಿಂದ ಮಗುವಿನ ಕಫ ದೋಷ ಏನಿದೆ ನೋಡಿ, ಅದು ಖಂಡಿತವಾಗಿ ಸರಿ ಆಗುತ್ತೆ. ಈ ರೀತಿಯಾಗಿ ಕೂಡ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ವೀಕ್ಷಕರೇ, ಇದಷ್ಟು ಮಕ್ಕಳ ಅಸ್ತಮಾದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾನು ನಿಮಗೆ ನೀಡಿದ್ದೇನೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಪ್ರೀತಿಯಿಂದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಏನಾದರೂ ಡೌಟ್ ಇದ್ದರೆ ಖಂಡಿತವಾಗಿ ಕಾಮೆಂಟ್ ಬಾಕ್ಸಿನಲ್ಲಿ ನನಗೆ ತಿಳಿಸಿ. ಧನ್ಯವಾದ.